ಹೇಳ ಹೇಳ ಮೇಲೆ ಮೇಲೆ ಮೇಲೆ.
ತಪ್ಪಾಯ್ತು ಸ್ವಾಮಿ, ತಪ್ಪಾಯ್ತು.
ಏನ್ ತಪ್ಪು? ಯಾಕೋ?
ಇದು ನೀವು ಮಲಗುವ ಜಾಗ ಅಂತ ಗೊತ್ತಾಗ್ಲಿಲ್ಲ ನನಗೆ, ಕ್ಷಮಿಸ್ಬಿಡಿ.
ಹ್ಮ್ ಏನು ಮಾತಾಡ್ತೆ ಏನು ಮಾತಾಡ್ತೆ?
ಮತ್ತೆ ಎಬ್ಬಿಸಿದ್ರಿ ಮತ್ತೆ?
ನಾನಿಲ್ಲಿ ಮಲಗುದಾ? ನನಗೆ ಮನೆ ಮೇಲೆ ಮನೆ ಉಂಟು, ಮನೆಯಲ್ಲಿ ಮಾಡಿ ಉಂಟು, ಮಾಡಿಯಲ್ಲಿ ಕೋಣೆ ಉಂಟು, ಕೋಣೆಯಲ್ಲಿ ಮಂಚ ಉಂಟು, ಮಂಚದ ಮೇಲೆ ದಪ್ಪನ ಹಾಸಿಗೆ ಉಂಟು, ಮತ್ತು ಮೆತ್ತಗಿನ ಹೊದಕೆ ಉಂಟು.
ಹಾ ಹಾ, ಯಾಕೆ?
ಆದರೂ ನಾನು ನೆಲಕ್ಕೆ ಮಲಗುದು, ಹರಿದೋಗ್ತದೆ.
ಓ
ಅಂದರೆ ನನಗೆ ವೈದ್ಯರು ಹೇಳಿದ್ದಾರೆ, ದಪ್ಪನ ಹಾಸಿಗೆ ಮೇಲೆ ಮಲಗಬೇಡಿ, ಯಾಕೆಂದ್ರೆ ಈಗ ಬೆನ್ನು ಕಾಲು ಎಲ್ಲ ಶುರುವಾಗಿದೆ, ಹಾಗಾಗಿ ತೆಳ್ಳಿನ ಹೊದಕೆ ಹಾಸ್ಕೊಂಡು ಮಲಗುದು.
ಹಾ, ಏನು? ಹಾ ಹಾ ಹಾ, ಹ್ಮ್, ಹಾ ಆ ಹಾ, ಆಹಾ ಆಹಾ ಆಹಾ, ಏನು ಭಾಷಾಜ್ಞಾನ ಸ್ವಾಮಿ ನಿಮಗೆ.
ಹೋಗಲಿ, ಅದಲ್ಲ. ಅಯ್ಯ ಏನು ಏನು
ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ಧನ್ಯೋಸ್ಮಿ.
ಅಲ್ಲ, ಅದ್ಭುತ ಭಾಷಾಜ್ಞಾನ ನನಗೆ.
ಹ್ಮ್, ಹಾ ಹೌದು.
ಹಾಗಾಗಿ ನಿನ್ನಲ್ಲಿ ಕೇಳುವುದು.
ಎಂತ ಶೆಟ್ರೆ?
ಅಲ್ಲ, ನೀವೆಂತ ಚಂದ್ರನ ಕಾಣ್ಸ್ಕೋತೀರಾ?
ಅಲ್ಲ, ಎಂತ ಹೋರಾಟ
ಇಷ್ಟೊತ್ತಿಗೆ ಚಂದ್ರ ಬಂದ
ಕಷ್ಟ.
ಬಾಯಿ ಹಾಕಿ ಮಾರಾಯ.
ಓ, ಶುರು ಮಾಡುವ. ಹಾ, ಯಾರಯ್ಯ ನೀನು, ಯಾರಯ್ಯ?
ಹೌದು,
ಓಯ್.
ಯಾರಯ್ಯ ನೀನು, ಯಾರಯ್ಯ ನೀನು, ಯಾರಯ್ಯ, ಯಾರಯ್ಯ ನೀ ಅಸಾಮಾನ್ಯ ಪುರುಷನು, ಯಾರಯ್ಯ ನೀ ಅಸಾಮಾನ್ಯ ಪುರುಷನು, ಸಾರಿದೆ ಎಲ್ಲಿಂದ ಏಕೆ ಬಂದವನು, ಸಾರಿದೆ ಎಲ್ಲಿಂದ ಏಕೆ ಬಂದವನು? ತೋರುವಿ ಮರದಡಿ ಮಲಗಿಗುದೇನೋ,
ತೋರುವಿ ಮರದಡಿ
ಮಲಗಿಗುದೇನೋ, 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 ತೋರುವಿ ಮರದಡಿ ಮಲಗಿಗುದೇನೋ, ಮಲಗಿಗುದೇನೋ, ಮಲಗಿಗುದೇನೋ. ಮೋರೆಯು ಕಳೆಗುಂದಿಹುದು ಚಿಂತೆ ಏನೋ, ಮೋರೆಯು ಕಳೆಗುಂದಿಹುದು ಚಿಂತೆ ಏನೋ, ಯಾರಯ್ಯ ನೀನು, ಯಾರಯ್ಯ, ಯಾರಯ್ಯ ನೀನು, ಯಾರಯ್ಯ.
ಅಯ್ಯ ಅಂದ್ರೆ
ಏನು ಭಾಷಾಜ್ಞಾನ
ಏನು ಭಾಷೆ ಇಲ್ಲದೆ ಹೋದವ ಅಂತ ಮಾಡಿದ್ರ?
ಹಾಗಲ್ಲ.
ಭಾಷೆ ಇದ್ದವನೇ, ಆ ಜ್ಞಾನ ಉಂಟು ನಮಗೆ.
ಹಾ, ಹಾ, ಏನು?
ಅದಲ್ಲ, ಮೂರು ದಿವಸ ನೋಡ್ತಿದ್ದೆ, ಬಿದ್ದುಕೊಂಡಿದ್ದೆ ನೀನು ಪುಣ್ಯಾತ್ಮ.
ಹಾ, ಏನು ಸ್ವಾಮಿ?
ಏನು
ಅಯ್ಯ ಎಂದಾವಾಗ ಸಂತೋಷ ಪಟ್ಟೆ, ಈಗ ಹೋಗಿ ಹೋಗಿ ಬಿತ್ಕೊಂಡಿದ್ದಾನೆ.
ಭಾಷಾ ಜ್ಞಾನ ಅಂದೆ? ಹೇ ಹೇಳು, ಭಾಷೆ ಇಲ್ಲದೆ ಹೋದವ ಅಂತ ಹೇಳು ಹೇಳು.
ಛೇ,
ನಂಗೇನು ಅರ್ಥ ಆಗುದಿಲ್ವ ಒಳಪೆಟ್ಟು?
ಎಲ್ಲಿಯಾದ್ರೂ ಅಪ್ಪಿ ತಪ್ಪಿ ಹೇಳಿದ್ರೆ.
ಇವತ್ತಿಗೆ ಮುಗುದಿಲ್ಲ ಬಾ, ಸಮಯದ ಅಭಾವ ಉಂಟು, ಅದೇ ತಲೆ ಬಿಸಿ.
ಹ್ಮ್ ಹಾ
ಅದಲ್ಲ, ನಾ ಯಾಕೆ ಹೇಳಿದೆ ಗೊತ್ತಾ? ಈಗ ವ್ಯವಸ್ಥಿತವಾಗಿ ಮಲ್ಕೊಂಡಿದ್ರೆ ನಾ ಮಾತಾಡ್ತಾ ಇರಲಿಲ್ಲ.
ಹಾ
ಕೆಲವರು ಮಾತಾಡುವಾಗ ತಾರತಮ್ಯ ಎಣಿಸಿಯೇ ಮಾತಾಡುವುದು.
ಹಾ ಅಂದ್ರೆ ಹಾ
ಈ ಸಮಾಜವೇ ಹಾಗೆ. ಬಡವನೊಬ್ಬ ದಾರಿಯಲ್ಲಿ ಹೋಗುವಾಗ ತಲೆ ತಿರುಗಿ ಬಿದ್ದರೆ ಜನ ಹೇಳುವುದೇನು?
ಹಾ ಹ್ಮ್
ಅವ ತಲೆ ತಿರುಗಿ ಬಿದ್ದದ್ದು ಅಂತ ಹೇಳುವುದಿಲ್ಲ, ಸರಿ ಮೂಗಿನ ಮಟ್ಟ ಕುಡ್ದದೆ ಕುಡ್ದಿದ್ದ ಕಾಣ್ತದೆ, ಹಾಗಾಗಿ ಬಿದ್ದ ಅಂತಾರೆ.
ಹ್ಮ್ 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 ಹ್ಮ್
ಅದೇ ಶ್ರೀಮಂತ ಕುಡ್ಕೊಂಡು ಬಿದ್ದರೆ ಹೇಳುವುದೇನು ಗೊತ್ತಾ?
ಏನು?
ಏ ಮಾರಾಯ, ಊರಂಥವ್ರಲ್ಲ, ಬಹುಶಃ ತಲೆ ತಿರುಗಿರ್ಬೇಕು ಅಂತ ಹೇಳ್ತಾರೆ.
ಹಾ ಹ್ಮ್ ಹ್ಮ್ ಹೌದೌದು,
ಅಂದರೆ ಈ ತರತಮ, ಒಳಗುಂಡಿ ಭಾಷೆಯಲ್ಲಿ ತಾರತಮ್ಯ ಎಣಿಸುವುದು ಅಂತಾದ್ರೆ ಹಾಗೆ.
ಹ್ಮ್ ಖಂಡಿತ ಹೌದು.
ನಾನು ಆ ಲೆಕ್ಕದಲ್ಲಿ ಹೇಳಿದ್ದಲ್ಲ, ಮಲ್ಕೊಳ್ಳಿಕ್ಕೊಂದು ವ್ಯವಸ್ಥೆ ಅಂತುಂಟು, ಎಂಥದ್ದು ಇಲ್ಲದೆ ಹೋದ್ರಿಂದ ಬಿದ್ದುಕೊಂಡಿದ್ದದ್ದು ಅಂತ ಹೇಳಿದ್ದು.
ಹ್ಮ್ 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 ಹಾ ಹ್ಮ್ ಹಾ
ನೀನು ಯಾರು, ಎಲ್ಲಿಂದ ಬಂದದ್ದು, ಯಾಕೆ?
ದಯವಿಟ್ಟು ಹೇಳದೇ ಇದ್ರೂ ತೊಂದರೆ ಇಲ್ಲ, ನನ್ನನ್ನು ಕೊಲ್ಲಬೇಡಿ.
ಹಾ, ಎಂತ ನಾನು ಎಂತ ಮಾಡ್ತೀನಿ ಅಂತ ಮಾಡಿದೆ?
ಹಾ,
ಎಂತ ನಮ್ಮ ದೇಶದವ್ರು ಮಾಡದೆ ಒಂದು ಸಾಧನೆ ನಾ ಮಾಡ್ಲಿಕ್ಕೆ ಕೊಟ್ಟನ?
ನನಗಂತೂ ಚೆಂಡು ಎಸಲಿಕ್ಕೆ ಗೊತ್ತಿಲ್ಲ,
ನಂಗೆ ಹೊಡೆಲಿಕ್ಕೂ ಗೊತ್ತಿಲ್ಲ.
ಮತ್ತು ಅದ್ಯಾಕೆ ಎತ್ತಿದ್ದು?
ಅಯ್ಯೋ ಭಾಗವತ್ರ ಬಾಯಿ ಹಾಕುದಿಲ್ಲ ಮಾರಾಯ.
ಎಂತ ಶೆಟ್ರೆ
ಹಾಕಿ ಬಾಯಾಕಿ ಬಾಯಾಕಿ ಹಾ ಹಾಕಿ.
ಶುರು ಮಾಡುವುದಯ್ಯ?
ಹಾ
ಈ ತಾಮ್ರಲಿಂದದೋ ಎಸೆವ ವಾಣಿಕನೋ. ಟೊಪ್ಪಿ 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 ಶೆಟ್ರೆ, ಟೊಪ್ಪಿ ಟೊಪ್ಪಿ ಬೋಳ್ಮಂಡೆ.
ಸ್ವಾಮಿ, ಹೋಯ್ ಹೋಯ್, ಇಡೀ ಭೂಮಂಡಲ ಕಾಣ್ತಾ ಉಂಟು.
ಈ ತಾಮ್ರಲಿಂದದೋ ಎಸೆವ ವಾಣಿಕನೋ, ಈ ತಾಮ್ರಲಿಂದದೋ ಈ ತಾಮ್ರಲಿಂದದೋಳ್ ಎಸೆದವಣಿಕನೋ ಜಾತಿ ವೈಶ್ಯನು ನಂದಿ ಶೆಟ್ಟಿ ಎಂಬವನು.
ಅದೇ ಜಾತಿ ವೈಶ್ಯನು ನಂದೇ
ಜಾತಿ ವೈಶ್ಯನು ನಂದಿ ಶೆಟ್ಟಿ ಎಂಬವನು. ಭೀತಿಯ ಬಿಟ್ಟೆನ್ನೋಳ್
ಅರುಹು.
ನೀ ನಿಜವಾ, ಭೀತಿಯ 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 ಬಿಟ್ಟೆನ್ನೋಳ್ ಅರುಹು ನೀ ನಿಜವಾ, ನಾ ತಳುವಾದೆ ರಕ್ಷಿಸುವೆ ನಿನ್ನ ತನುವ, ನಾ ತಳುವಾದೆ ರಕ್ಷಿಸುವೆ ನಿನ್ನ ತನುವ. ನಾ ತಳುವಾದೆ ರಕ್ಷಿಸುವೆ ನಿನ್ನ ತನುವ.
ಮಹಾಬುದ್ಧಿವಂತ ನೀನು, ನೀ ಎಣಿಸಿದ್ದು ಸತ್ಯ.
ಹ್ಮ್ ಆ ಹ್ಮ್
ಪರಿಚಯ ಹೇಳ್ಕೊಳ್ಳುವುದು ವಿಳಾಸ ಇಲ್ಲದೆ ಹೋದವರಲ್ಲಿ ಹೇಳಿವೇನು ಪ್ರಯೋಜನ?
ಹ್ಮ್
ಹೇಳ್ಕೊಳ್ಳುವವನಿಗೂ ಸ್ವಾರ್ಥ ಇರ್ತದೆ, ನಿನ್ನ ತಪ್ಪಲ್ಲ.
ಹ್ಮ್ ಹ್ಮ್
ನಾಡಿದ್ದು ತಾಮಲಿಂದಾಪುರ, ಇದಕ್ಕೆ ತಾಮ್ರಲಿಂದಾಪುರ ಅಂತ ಹೇಳ್ತಾರೆ.
ಓಹ್, ಹೌದೇ?
ಕಾಣುವುದು ವಣಿಜರ ಕೇರಿ.
ಹಾ ಹಾ ಹಾ.
ಅಲ್ಲಿ ನೋಡು ಕಾಣ್ತಾ ಉಂಟಲ್ಲ ದೊಡ್ಡ ಅಂಗಡಿ ನಮ್ಮದು ಮುಂದೆ, ಅದ್ರ ಹಿಂದೆ ನೋಡು ಮನೆ, ಮನೆ ಮೇಲೆ ಮನೆ, ಮಾಡಿ ಮನೆ.
ದೊಡ್ಡ ಮನೆ, ಹಾ ಮನೆ ಹಾ ಹಾ ಹೌದು.
ಈ ವಣಿಜರ ಕೇರಿಲುಂಟಲ್ಲ ದೊಡ್ಡ ಮನೆ ನಮ್ಮದೇ.
ಹಾ ಹೌದಾ?
ಮತ್ತೆ ಒಂದೇ ಮ ನನ್ನ ಹೆಸರು ನಂದಿ,
ನೀವು ನಂದಿಯ?
ಹಾ ಶ್ರೇಷ್ಠಿ.
ಶ್ರೇ ನಂದಿ ಶ್ರೇಷ್ಠಿ.
ಗಟ್ಟಿ ಹೇಳಬೇಕು ಅನ್ನೋ ಜಾತಿ ಶೆಟ್ಟರ್ ನಾವು, ಜಾತಿ ವೈಶ್ಯ.
ಅದೆಂತದ್ದು ಜಾತಿ ಶೆಟ್? ಅದೇನದು ಜಾತಿ ವೈಶ್ಯರು ಅಂತ ಹೇಳಿದ್ರೆ ಏನು?
ಒತ್ತು ಹೇಳಲಿಕ್ಕೆ ಕಾರಣ ಉಂಟು. ಜಾತಿ ವೈಶ್ಯರು ಬೇರೆ, ವೈಶ್ಯರ ಜಾತಿ ಬೇರೆ, ಜಾತಿ ಭಟ್ರು ಬೇರೆ, ಭಟ್ರ ಜಾತಿ ಬೇರೆ.
ಹೌದು, ಹಾಗೆಲ್ಲ ಉಂಟಾ? ಹಾ ಯಾಕೆ?
ಯಾಕೆ ಈ ಮಾತು ಹೇಳ್ತೇನೆ? ಶ್ರೇಷ್ಠಿಯಾಗಿ ಹುಟ್ಟಿ ಶ್ರೇಷ್ಠಿ ಮಾಡಬೇಕಾದಂಥ ಕೆಲಸವನ್ನೇ ಮಾಡಿಕೊಂಡಿದ್ದರೆ ಜಾತಿ ಶ್ರೇಷ್ಠಿ.
ಹಾ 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 ಹಾ
ಅದಿಲ್ಲ ಅಂತಾದರೆ ಶೆಟ್ರ ಜಾತಿ ಅಷ್ಟೇ.
ಹೌದಾ?
ಬ್ರಾಹ್ಮಣ ಮಾಡಬೇಕಾದ್ದೇನು?
ಹಾ
ಯಜನೆ ಯಾಜನೆ ಏನೇನೋ ಉಂಟಲ್ಲ, ಅದನ್ನು ಮಾಡಿಕೊಂಡ್ರೆ ಇದ್ರ ಜಾತಿ ಬ್ರಾಹ್ಮಣ, ಇಲ್ಲ ಬ್ರಾಹ್ಮಣರ ಜಾತಿ ಅಂದರೆ ವೃತ್ತಿಯಿಂದ.
ಹೌದೌದು. ಹಾ ಹಾ ಹ್ಮ್ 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 ಹಾಗೆ
ಮತ್ತೊಂದು ಕಡೆಗೆ ಇದಕ್ಕೆ ಸಂಬಂಧಪಟ್ಟು ಹುಟ್ಟಿನಿಂದ ಜಾತಿ ಇಲ್ಲ ಎಲ್ಲ ಹೀಗೆ ಅಂತಲೂ ಹೇಳಿದ್ದಾರೆ.
ಹಾ ಹಾ
ಇನ್ನೂ ಅರ್ಥ ನಿನಗೆ ಚಂದ ಆಗಬೇಕು ಎನ್ನುವ ನೆಲೆಯಲ್ಲಿ ಹೇಳುವುದು.
ಏನು?
ನಾಯಿ ಜಾತಿ ಬೇರೆ, ಜಾತಿ ನಾಯಿ ಬೇರೆ.
ಹಾ ಹಾ ಈಗ ಅರ್ಥ ಆಯಿತು, ನೀವು ಜಾತಿ ನಾಯಿ ಅಂತ.
ಏನು
ಹಾ
ಶೆಟ್ರೆ
ಏನ್ ಏನ್ ಮಾತಾಡ್ತೇನೆ ನೀನು?
ಹಾಗಲ್ಲ ಹಾಗಲ್ಲ,
ಅಲ್ಲ, ಅದು ಉದಾಹರಣೆ.
ಅದೇ ಉದಾಹರಣೆ ನನಗೆ ಅರ್ಥ ಆಯ್ತು ಅಂತ ಹೇಳಿದ್ದು.
ಹಾ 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 ಉದಾಹರಣೆ ನೆಲೆಯಲ್ಲಿ ನೀವು ಜಾತಿ ನಾಯಿ ಅಂದ್ರೆ
ನೀವು ಜಾತಿ ಶ್ರೇಷ್ಠಿಗಳು. ಹಾ, ಜಾತಿ ಶ್ರೇಷ್ಠಿಗಳು.
ಶ್ರೇಷ್ಠ. ಒಂದೊಂದು ಸಲ ನಮ್ಮ ಮಾತೇ ನಮ್ಮ ಬುಡಕ್ ಬಂದು ಸಾಯ್ತದೆ. ಅಲ್ಲ ಅಲ್ಲ ಅಲ್ಲ, ಯಾಕೆ ಹೇಳಿದೆ ಗೊತ್ತಾ?
ಹ್ಮ್ ಹ್ಮ್
ಈಗ ಎಲ್ಲ ಕಷ್ಟ ಉಂಟು ಮೊನ್ನೆ.
ಹೌದಾ?
ಸರಸ ಸಂಭಾಷಣೆಯು, ಸಹಜ ಸಂಭಾಷಣೆಯು, ಅಥವಾ ನಾವು ಮಾತಾಡುವುದು ಯಾಕೆ ಎನ್ನುವುದು ಪ್ರಶ್ನೆ ಅಲ್ಲ.
ಹಾ ಹಾ ಹಾ
ಈಗೆಲ್ಲ ಎಂತೆಂಥದ್ದು ಶುರುವಾಗಿದೆ, ಯಾವುದು ಹೇಳಲಿಕ್ಕೂ ಹೆದರಿಕೆ, ಆ ಪರಿಸ್ಥಿತಿ ಬಂದಿದೆ.
ನೀವೇನು ಹೆದರುದಿಲ್ಲಲ್ಲ ಶೆಟ್ರು ನೀವು.
ಯಾರು ಅಲ್ಲ, ನಾ ಹೆದರುವುದಿಲ್ಲ ಅಂದ್ರೆ ನಾ ಸಾಯ್ಲಿಕ್ಕೆ ಹೆಚ್ಚು ಕಾಲ ಇಲ್ಲ, ಹಾಗಾಗಿ ಹೆದರುವುದಿಲ್ಲ ನಾವು. ನಾ ಹೆದರದೇ ಇರೋದು ಗುಟ್ಟಿನ್ನೊಂದು ಅದು.
ಹ್ಮ್
ಇನ್ನು ಎಷ್ಟು ಮಾಡ್ರು ನಾವು ಎಷ್ಟು ವರ್ಷ ಅಂತ ನಮಗೂ ಗೊತ್ತು.
ಹ್ಮ್
ಹಾಗಾಗಿ ಇನ್ನು ಹಿಂದಾಗದೆ ಹೋದದ್ದು ಇನ್ನು ಆಗುವುದೆಂಥದ್ದು.
ಹಾ
ನಾ ಈ ತತ್ವದಲ್ಲಿ ಮಾತಾಡ್ತೇನೆ.
ಹ್ಮ್
ಹಾಗಂತ ಎಲ್ಲರೂ ಪಾಪ ಭಾಳ ಬದುಕಬೇಕಾದವ್ರು ಹಾಗೆ ಮಾತಾಡ್ಲಿಕ್ಕಾಗ್ತದ?
ಹೌದು.
ಹೋಗಲಿ ಬಿಡು.
ಏನು?
ಈಗ ಹೇಳಿದ್ನಲ್ಲ ನಾನು ನಂದಿ ಶ್ರೇಷ್ಠಿ, ಈಗಲಾದರೂ ನಿನ್ನ ನಿನ್ನ ಪರಿಚಯ ಹೇಳ್ಬೋದಲ್ಲ.
ಹಾ ಆ ಆ ಸ್ವಾಮಿ.
ನಬಾಗುಜನು.